ಕರ್ನಾಟಕ ಸಂಘಟನೆಗಳ ಒ- ಒಕ್ಕೂಟ, ಕನ್ನಡ ಒಕ್ಕೂಟ ಒಂದು ಮನವಿ ಕೊಟ್ಟಿದೆ ಸಾಹಸಿಂಹ ವಿಷ್ಣುವರ್ಧನ್ ಅವ್ರ ಬಗ್ಗೆ. ಇದು ಹದಿನಾಲ್ಕು ವರ್ಷದಿಂದ ಅವ್ರ ಪುಣ್ಯಭೂಮಿ, ಅವ್ರ ಮ- ಆಸೆ ನೆರವೇರಿಲ್ಲ ಅಂತ ಹೇಳಿ, ನೀವು ನಮ್ಮ ಜೊತೆ ಕೈ ಜೋಡಿಸಿಲ್ಲ, ದಯವಿಟ್ಟು ನಮಗೆ ನೀವು ಮ- ಒಂದು ಬೆಂಬಲ ಕೊಡಿ, ಸಹಕಾರ ಮ- ಸಹಕಾರ ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಮ್ಮ ಅಧ್ಯಕ್ಷರು ಊರಲ್ಲಿ ಇಲ್ಲದೇ ಇರೋ ಕಾರಣ ನಾನು ಇದನ್ನು ವ್ಯವಸ್ಥಿತವಾಗಿ ಮಾಡೋವಂಥ ಒಂದು ನಿರ್ಧಾರ ತೊಗೊಂಡಿದ್ದೀನಿ. ಅವ್ರು ಒಂದು ವಾರ ಗಡುವು ಕೊಟ್ಟವ್ರೆ. ಎರಡು ದಿವಸದಲ್ಲಿ ನಾವು ಇದ್ರ ಬಗ್ಗೆ ಆಡಳಿತ ಊರಿಗೆ ಬಂದಿದ್ದಾರೆ ನಮ್ಮ ಅಧ್ಯಕ್ಷರು. ಈ ಇದ್ರ ಬಗ್ಗೆ ಎರಡು ದಿವಸದಲ್ಲಿ ನಾನು ಕ್ರಮ ತಗೊಂಡು ಅವರ ಅಭಿಮಾನಿಗಳಿಗೆ ಅಭಿಮಾನಿಗಳಿಗೆ ಅಲ್ಲ, ನಮ್ಮ ವಾಣಿಜ್ಯ ಮಂಡಳಿಗೂ ನಮ್ಮ ಸಾಹಸಿಂಹ ವಿಷ್ಣುವರ್ಧನ್ ಅವರ ಒಂದು ಸದಾವಕಾಶ ಕೂಡ ಬಂದಿದೆ ಈ ಪುಣ್ಯಭೂಮಿ ಮಾಡೋಕ್ಕೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಆಡಳಿತ ಮಂಡಳಿ ಎಲ್ಲ ಸೇರಿ ನಿರ್ಧಾರ ತಗೊಂಡು ಸರ್ಕಾರಕ್ಕೆ ಈ ಕೂಡಲೇ ಪತ್ರ ಬರಿತೀನಿ. ಪುಣ್ಯಭೂಮಿ ನಮ್ಮ ದಯವಿಟ್ಟು ಬೆಂಗಳೂರಿನಲ್ಲಿ ಮಾಡಿಕೊಡಿ, ಅಭಿಮಾನಿಗಳನ್ನು ನಾವು ಇದ್ದೀವಿ ಅಂತ ಹೇಳಿ ನಾವು ಒಂದು ಮನವಿನ ಸಲ್ಲಿಸ್ತೀವಿ. ಇವತ್ತೇ ನಮ್ಮ ಅಧ್ಯಕ್ಷರ ಜೊತೆ ಮಾತಾಡಿ ಅಂತ ಹೇಳಿ ಈ ಮೂಲಕ ಹೇಳ್ತೀನಿ ಸರ್.
ಅವರಿಗೆ ಹತ್ತು ಗುಂಟೆ ಜಾಗ ಮತ್ತೆ ಅಲ್ಲಿ ಮಾಡೋ ಒಂದು ಸ್ಮಾರಕಕ್ಕಾಗಿ ಹೋರಾಟ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಕನ್ನಡಿಗರಿಗಾಗಿ ಕನ್ನಡಿಗರೇ ಹೋರಾಟ ಮಾಡೋ ಒಂದು ದೌರ್ಭಾಗ್ಯ ಸ್ಥಿತಿಯಲ್ಲಿ ನಾವಿದ್ದೀವಿ. ಮುಖ್ಯವಾಗಿ ನನ್ನ ಆತ್ಮೀಯ
ಕರ್ನಾಟಕ ಸಂಘಟನೆಗಳ ಒ- ಒಕ್ಕೂಟ, ಕನ್ನಡ ಒಕ್ಕೂಟ ಒಂದು ಮನವಿ ಕೊಟ್ಟಿದೆ ಸಾಹಸಿಂಹ ವಿಷ್ಣುವರ್ಧನ್ ಅವ್ರ ಬಗ್ಗೆ. ಇದು ಹದಿನಾಲ್ಕು ವರ್ಷದಿಂದ ಅವ್ರ ಪುಣ್ಯಭೂಮಿ, ಅವ್ರ ಮ- ಆಸೆ ನೆರವೇರಿಲ್ಲ ಅಂತ ಹೇಳಿ, ನೀವು ನಮ್ಮ ಜೊತೆ ಕೈ ಜೋಡಿಸಿಲ್ಲ, ದಯವಿಟ್ಟು ನಮಗೆ ನೀವು ಮ- ಒಂದು ಬೆಂಬಲ ಕೊಡಿ, ಸಹಕಾರ ಮ- ಸಹಕಾರ ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಮ್ಮ ಅಧ್ಯಕ್ಷರು ಊರಲ್ಲಿ ಇಲ್ಲದೇ ಇರೋ ಕಾರಣ ನಾನು ಇದನ್ನು ವ್ಯವಸ್ಥಿತವಾಗಿ ಮಾಡೋವಂಥ ಒಂದು ನಿರ್ಧಾರ ತೊಗೊಂಡಿದ್ದೀನಿ. ಅವ್ರು ಒಂದು ವಾರ ಗಡುವು ಕೊಟ್ಟವ್ರೆ. ಎರಡು ದಿವಸದಲ್ಲಿ ನಾವು ಇದ್ರ ಬಗ್ಗೆ ಆಡಳಿತ ಊರಿಗೆ ಬಂದಿದ್ದಾರೆ ನಮ್ಮ ಅಧ್ಯಕ್ಷರು. ಈ ಇದ್ರ ಬಗ್ಗೆ ಎರಡು ದಿವಸದಲ್ಲಿ ನಾನು ಕ್ರಮ ತಗೊಂಡು ಅವರ ಅಭಿಮಾನಿಗಳಿಗೆ ಅಭಿಮಾನಿಗಳಿಗೆ ಅಲ್ಲ, ನಮ್ಮ ವಾಣಿಜ್ಯ ಮಂಡಳಿಗೂ ನಮ್ಮ ಸಾಹಸಿಂಹ ವಿಷ್ಣುವರ್ಧನ್ ಅವರ ಒಂದು ಸದಾವಕಾಶ ಕೂಡ ಬಂದಿದೆ ಈ ಪುಣ್ಯಭೂಮಿ ಮಾಡೋಕ್ಕೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಆಡಳಿತ ಮಂಡಳಿ ಎಲ್ಲ ಸೇರಿ ನಿರ್ಧಾರ ತಗೊಂಡು ಸರ್ಕಾರಕ್ಕೆ ಈ ಕೂಡಲೇ ಪತ್ರ ಬರಿತೀನಿ. ಪುಣ್ಯಭೂಮಿ ನಮ್ಮ ದಯವಿಟ್ಟು ಬೆಂಗಳೂರಿನಲ್ಲಿ ಮಾಡಿಕೊಡಿ, ಅಭಿಮಾನಿಗಳನ್ನು ನಾವು ಇದ್ದೀವಿ ಅಂತ ಹೇಳಿ ನಾವು ಒಂದು ಮನವಿನ ಸಲ್ಲಿಸ್ತೀವಿ. ಇವತ್ತೇ ನಮ್ಮ ಅಧ್ಯಕ್ಷರ ಜೊತೆ ಮಾತಾಡಿ ಅಂತ ಹೇಳಿ ಈ ಮೂಲಕ ಹೇಳ್ತೀನಿ ಸರ್.
ಅವರಿಗೆ ಹತ್ತು ಗುಂಟೆ ಜಾಗ ಮತ್ತೆ ಅಲ್ಲಿ ಮಾಡೋ ಒಂದು ಸ್ಮಾರಕಕ್ಕಾಗಿ ಹೋರಾಟ, ಕನ್ನಡಿಗರಿಗಾಗಿ ಕನ್ನಡಿಗರೇ ಹೋರಾಟ ಮಾಡೋ ಒಂದು ದೌರ್ಭಾಗ್ಯ ಸ್ಥಿತಿಯಲ್ಲಿ ನಾವಿದ್ದೀವಿ. ಮುಖ್ಯವಾಗಿ ನನ್ನ ಆತ್ಮೀಯ.